ಎರಡು ದಿನಗಳ ಕಾಲ ಉಪ ಲೋಕಾಯುಕ್ತರಿಂದ ಸಾರ್ವಜನಿಕರ ಅಹವಾಲು ಸ್ವೀಕಾರ. ಇದೇ ತಿಂಗಳು 22 ಮತ್ತು 23 ರಂದು ವಿಜಯಪುರ ಜಿಲ್ಲೆಗೆ ರಾಜ್ಯದ ಉಪ ಲೋಕಾಯುಕ್ತರಾದ ಫಣೀಂದ್ರ ಅವರು ಆಗಮಿಸಲಿದ್ದು, ನಗರದ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲಿದ್ದಾರೆ ಎಂದು ವಿಜಯಪುರ ಲೋಕಾಯುಕ್ತ ಪಿ.ಟಿ. ಮಲ್ಲೇಶ ತಿಳಿಸಿದರು. ಮಾಧ್ಯಮಗಳ ಜೊತೆ ಮಾತನಾಡಿ, ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಇಲ್ಲಿ ಬಗೆಹರಿಸಿಕೊಳ್ಳಬಹುದು. ಸಾರ್ವಜನಿಕರು ಉಪ ಲೋಕಾಯುಕ್ತರ ಬಳಿ ತಮ್ಮ ಅಹವಾಲು ಸಲ್ಲಿಸಿ ಪರಿಹಾರ ಕಂಡುಕೊಳ್ಳಬಹುದು ಎಂದರು.
ಹೇಳಿ ಸರ್.
ಬಿಜಾಪುರ ಜಿಲ್ಲೆಯ ಸಾರ್ವಜನಿಕರಲ್ಲಿ ಮತ್ತು ಜನತೆಯಲ್ಲಿ ತಮ್ಮ ಮೂಲಕ ನಾವು ಲೋಕಾಯುಕ್ತ ವಿಜಯಪುರ ಕಚೇರಿಯ ಪರವಾಗಿ ಕೋರ್ಕೊಳ್ಳೋದೇನೆಂದರೆ, ದಿನಾಂಕ 22 ಆಗಸ್ಟ್ 2024ರಂದು ಕರ್ನಾಟಕ ರಾಜ್ಯದ ಲೋಕಾಯುಕ್ತ ಸಂಸ್ಥೆಯ ಉಪಲೋಕಾಯುಕ್ತರಾದಂಥ ಶ್ರೀ ನ್ಯಾಯಮೂರ್ತಿ ಸನ್ಮಾನ್ಯ ಫಣೀಂದ್ರ ಸಾಹೇಬರು ಬಿಜಾಪುರ ಜಿಲ್ಲಾ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಅವರು ದಿನಾಂಕ 22ನೇ ತಾರೀಕಿನಂದು ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಬೆಳಗ್ಗೆ 10:30ರಿಂದ ಸಂಜೆ 5:30ರ ತನಕ ಈ ಒಂದು ಸದುಪಯೋಗವನ್ನು ನಮ್ಮ ಬಿಜಾಪುರ ಜಿಲ್ಲಾ ಸಾರ್ವಜನಿಕರು ಮತ್ತು ಜನತೆ ಅವರಿಗೆ ಅವರಲ್ಲಿ ಉಂಟಾಗಿರುವಂಥ ತೊಂದರೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾನ್ಯರವರನ್ನ ಭೇಟಿ ಮಾಡಿ ತಮ್ಮ ಅಹವಾಲುಗಳನ್ನು ಸಲ್ಲಿಸ್ಬೋದು ಅಂತೇಳಿ ಬಿಜಾಪುರ ಜಿಲ್ಲಾ ಲೋಕಾಯುಕ್ತ ಸಂಸ್ಥೆಯ ಪರವಾಗಿ ನಾನು ಜನತೆಯಲ್ಲಿ ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ದಿನಾಂಕ 23 ಆಗಸ್ಟ್ 2024ರಂದು ಕೂಡ ಮಾನ್ಯರವರು ಅಹವಾಲುಗಳನ್ನು ಸ್ವೀಕರಿಸ್ತಾರೆ. ಈ ಎರಡೂ ದಿವಸಗಳಲ್ಲೂ ನಮ್ಮ ಬಿಜಾಪುರ ಜಿಲ್ಲಾ ಜನತೆ ಸಹಕಾರ ಕೊಟ್ಟು ಅವರಿಗೆ ಅವರ ಬಳಿ ಇರತಕ್ಕಂಥ ಅಹವಾಲುಗಳನ್ನು ಮಾನ್ಯರವರು ಬೆಂಗಳೂರಿನಿಂದ ಬಿಜಾಪುರ ಜಿಲ್ಲೆಗೆ ಭೇಟಿ ನೀಡೋದ್ರಿಂದ ತಾವುಗಳೆಲ್ಲ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಮತ್ತು ಈ ಬಗ್ಗೆ ಮಾನ್ಯರಲ್ಲಿ ಅತಿ ಹೆಚ್ಚಿನ ತಮ್ಮಲ್ಲಿ ದೂರುಗಳಿದ್ದಲ್ಲಿ, ಯಾವುದೇ ಅಹವಾಲುಗಳಿದ್ದಲ್ಲಿ ಸಲ್ಲಿಸಬೇಕು ಅಂತೇಳಿ ಬಿಜಾಪುರ ಜಿಲ್ಲಾ ಸಾರ್ವಜನಿಕರಲ್ಲಿ ಮತ್ತು ಜನತೆಯಲ್ಲಿ ನಾನು ಈ ಮೂಲಕ ಕೋರಿಕೊಳ್ತೇನೆ.
ಕಚೇರಿಯಲ್ಲಿ ಏನಾದ್ರು?
ಅದು ಸಾರ್ವಜನಿಕ ಕಚೇರಿಗಳು ಕೂಡ ಭೇಟಿ ಕೊಡ್ತಾರೆ. ಅದು ನಾವು ಯಾವ ಕಚೇರಿ ಏನು ಅಂತೇಳಿ ಅದನ್ನ
ಸರ್, ಈಗ ರೀಸೆಂಟ್ ಆಗಿ ಲೋಕಾಯುಕ್ತರಿಂದ ಒಂದು ಪೊಲೀಸ್ ಸ್ಟೇಷನ್ ಸರ್ಚ್ ಮಾಡೋದು, ಸ್ಟೇಷನ್ ವಿಸಿಟ್ ಮಾಡೋದು, ಆ ಥರ ಒಂದು ಏನಾದರೂ ಪ್ರೊಸೆಸ್ ನಡೆದಿಲ್ಲ ಸರ್?
ಪೊಲೀಸ್ ಸ್ಟೇಷನ್ ಬಗ್ಗೆ?
ಹಾಂ, ಪೊಲೀಸ್ ಸ್ಟೇಷನ್, ಪೊಲೀಸ್ ಸಿಬ್ಬಂದಿ.
ಪೊಲೀಸ್ station ಬಗ್ಗೆ ಅಂತ ನಾವು ಪರ್ಟಿಕ್ಯುಲರ್ ಆಗಿ ಮಾಡೋದಿಲ್ಲ.
ಹಾಂ ಸರ್.
ಎಲ್ಲ ಸರ್ಕಾರಿ ಅಧಿಕಾರಿ ಕಚೇರಿಗಳನ್ನು ಕೂಡ ಮಾಡ್ತೀವಿ. ಯಾವ ಕಚೇರಿ ಮೇಲೆ ನಮಗೆ ಸಾರ್ವಜನಿಕರಿಗೆ ಹೆಚ್ಚಿನ ಸವಲತ್ತುಗಳನ್ನ ಕೊಡಬೇಕು, ಸಾರ್ವಜನಿಕರಿಗೆ ಯಾವ್ಯಾವ ಸವಲತ್ತುಗಳನ್ನು ಸಿಗ್ತಾ ಇಲ್ಲ, ತೊಂದರೆ ಎಲ್ಲಿ ಆಗ್ತಾ ಇದೆ ಅಂತ ಕಚೇರಿಗಳಿಗೆ ಇದು ಮಾಡ್ತೀವಿ. ಪೊಲೀಸ್ ಇಲಾಖೆ ಬಗ್ಗೆ ಅವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ತಾರೆ, ಅಲ್ಲಿ ನೀವು ದೂರುಗಳನ್ನ ಕೊಡ್ಬೋದು. ಒಂದು ವೇಳೆ ನಮ್ಮಲ್ಲಿ ಈಗ ಮೊನ್ನೆ ಈ ಜಿಲ್ಲೆಯಲ್ಲಿ ಈಗ ನಾನು ಬಂದಮೇಲೆ ಎರಡು ನಾವು ಟ್ರ್ಯಾಪ್ ಮಾಡಿದ್ದೀವಿ. ಪೊಲೀಸ್ ಇಲಾಖೆಯಲ್ಲಿ ಲಂಚಕ್ಕೋಸ್ಕರ ಬೇಡಿಕೆ ಇಟ್ಟದ್ದನ್ನು ಟ್ರ್ಯಾಪ್ ಮಾಡಿದ್ದೀವಿ. ಆ ರೀತಿ ದೂರುಗಳು ಬಂದಲ್ಲಿ ನಾವು ಕೂಡ ಕಾನೂನಿನಂತೆ ಕ್ರಮ ಕೈಗೊಳ್ತೀವಿ.
Sub register scam, sub register ಆಫೀಸ್ನಲ್ಲಿ ಸರ್ ಸಿಕ್ಕಾಪಟ್ಟೆ ಸ್ಕ್ಯಾಮ್ ನಡೀತಾ ಇದೆ ಸರ್. ಅಂದರೆ ಅಕ್ರಮ ಭೂ ಕಬಳಿಕೆ, ಭೂ ಅದ್ರ ಬಗ್ಗೆ ಏನಾದ್ರು ತನಿಖೆ?
ಇದ್ರ ಬಗ್ಗೆ ನಮಗೆ ಇದುವರೆಗೆ ಅಧಿಕೃತವಾಗಿ ಯಾರೂ ದೂರನ್ನ ನೀಡಿಲ್ಲ. ಇದ್ರ ಬಗ್ಗೆ ನಾವು ಕೂಡ ನಮ್ಮ ಇಲಾಖೆ ಇದರಿಂದ
ಸರ್, ಬಿಜಾಪುರದಲ್ಲಿ ಸಿಕ್ಕಾಪಟ್ಟೆ ತಲೆನೋವಾಗಿ ಪರಿಣಮಿಸಿದೆ ಸರ್. ಯಾರ್ದೋ ಆಸ್ತಿ ಯಾರ್ದೋ ತಗೊಂಡು.
ನೀವು ಹೇಳ ಈಗ ಪರ್ಟಿಕ್ಯುಲರ್ ಆಗಿ ಯಾರಾದರೂ ಆ ಥರದವ್ರು ಇದ್ದರೆ ಒಂದು ದೂರು ಕೊಡ್ಬೋದು. ದೂರು ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರಿಂದ ನಮಗೆ ದೂರು ಬರಬೇಕು. ಇದ್ರ ಬಗ್ಗೆ ನಾವು ದೂರು ಬಂದಲ್ಲಿ ಕ್ರಮ ಖಂಡಿತವಾಗಿಯೂ ನಮ್ಮ ಕಾಯ್ದೆ ಅಡಿಯಲ್ಲಿ ಏನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ತೀವಿ.